ಪ್ರಭುಗಳು ಕಟ್ಟೆಚ್ಚರವನ್ನು ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೆ ಕುದುರೆಯ ಬೆಂಗಾವಲಾಗಿ ನೀನು ಇರಬೇಕು ಅಂತೇಳಿ.
ಹ್ಮ್.
ಹಾಗೆ ಕಾದು ಕಾದು ಸಾಕಾಗಿ ಉದ್ದಕ್ಕೆ ಅಂಗಾತ ಕೂತಿದ್ದೆ. ಇದ್ದಕ್ಕಿದ್ದಾಗೆ ಕಣ್ಮರೆ ಆಯಿತು.
ಹ.
ಎಲ್ಲಿ ಹೋಯ್ತಂತ ಗೊತ್ತಿಲ್ಲ.
ಹ.
ಹಾಗೆ ಹುಡುಕುತ್ತಾ ಹುಡುಕುತ್ತಾ ನಾನು ಬಂದಿದ್ದೇನೆ.
ಹ್ಮ್.
ರಾಮ ಸೇವಕರಾದಂತಹ ನಾವು ಯಾವುದೇ ಕಾರಣಕ್ಕೆ ಎಚ್ಚರ ತಪ್ಪಿ ನಡೀಬಾರ್ದು ಅಂತೇಳಿ ನಮಗೆ ಕಟ್ಟಪ್ಪಣೆ ಆಗಿದೆ.
ಹ್ಮ್.
ಕುದುರೆ
ಹ?
ಕುದುರೆ
ಹ? ಏ, ಇದ್ಯಾವ ಭಾಷೆ?
ಅದು ಬೇರೆ ಬೇರೆ ದೇಶಕ್ಕೆ ಕುದುರೆ ಹೋಗುವಾಗ ಬೇರೆ ಬೇರೆ ದೇಶದ ಭಾಷೆಯನ್ನು ಎಲ್ಲ ಒಂದು ಕಾಗದದಲ್ಲಿ ಬರೆದು ಅದನ್ನು ಸುಟ್ಟು ಅರ್ಧ ಕುದುರೆ ಕುಡಿಸಿದ್ದೇನೆ, ಅರ್ಧ ನಾನು ಕುಡಿದಿದ್ದೇನೆ. ನನ್ನ ಭಾಷೆ ಅದಕ್ಕೆ ಬಿಟ್ಟರೆ ಬೇರೆ ಯಾರಿಗೂ ಪಕ್ಕ ಅರ್ಥ ಆಗುದಿಲ್ಲ.
ಹ.
ಎಂತ ನಕ್ಕುಳವ
ಏ, ಬಂದದ್ದು ಅದೇ ಜಾತಿದ.
ಇದು ಅದಕ್ಕಿಂತಲೂ ಕೆಳಗಿದ್ದ ಜಾತಿ ಅಂತ. ಬಂದದ್ದು ಯಾವ ಜಾತಿ ಅಂತ ಹೇಳಿದ್ರೆ ಯಾರಿಲ್ಲ ನೀವು. ಈಗ ಗೊತ್ತಾಯ್ತಾ ಬಂದದ್ದು ಯಾವುದು ಅಂತೇಳಿ?
ಒಳ್ಳೆ ಬಲ ಬಂತು ಮಾರಾಯ.
ಹಾ, ಅದಕ್ಕೆ ಆ ಹೊತ್ತಿಗೆ ಬರುವವರೇ ಬರಬೇಕು. ಈಗ ಬಲ ಬಂತು ನೋಡು. ಈಗ ಗೊತ್ತಾಯ್ತಾ ಯಾರು ಅಂತೇಳಿ?
ಅದಿರ್ಲಿ, ಏನೋ ಮಾತಾಡ್ತಿದ್ದೆ ಯಾರಯ್ಯ?
ಸುನಿಲ್ ಭಂಡಾರರು ಸೃಜನ್ ಹಾಲಾಡಿಯವರು
ಇಲ್ಲಿ ಒಂದು
ಹಾ,
ಆಗಮನ.
ಕುದುರೆಯನ್ನು ನೋಡಿದ್ದೀರಾ ಮಕ್ಕಳೇ?
ಹೌದಾ?
ಎಲ್ಲಿಂಟು?
ಅದು ನೋಡಿ, ಅಲ್ಲೇ ಕತ್ತಾಕೊಂಡು ಉಂಟು, ಕತ್ತಾಕಿದ್ದೇವೆ.
ಹೌದಾ?
ಹೌದು, ನಾನೇ.
ಯಾರು ಕಟ್ಟಿ ಹಾಕಿದ್ದು? ನೀವೇ ಕಟ್ಟಿದ?
ಹೌದಾ?
ಅದೇನು ಆಟದ ಕುದುರೆ ಅಂತ ತಿಳಿದಿದ್ದೀರಾ ಮಕ್ಕಳೇ?
ನಮ್ಗೆ ಆಟದ ಕುದುರೆ ನಾವು ಕತ್ತಾಕುದಿಲ್ಲ,
ಮತ್ತೇನ್ ಮಾಡ್ತಿದ್ದೀರಿ?
ಮೊದಲೇ ಬರ್ತು ನೋಡಲ್ಲ, ಏನು ಅಟ್ರಾಕ್ಟಿವ್.
ಬದುಕಿಡುದು.
ಬದಿಗಿಡುದು.
ಅದು ಕತ್ತಾಕುದಲ್ಲ. ಹಾ
ಮಕ್ಕಳಾಡುವ ಆಟದ ಕುದುರೆ ಅಲ್ಲ ಅದು.
ಹಾ
ಅದು ಹೇಗೆ ಅತ್ಯುತ್ತಮವಾದಂತಹ ಕುದುರೆ, ಸ್ವಚ್ಛತರದ ವಂಗತತಿ ಮನೋಹರ ಪೀತ ಪುಚ್ಚದ ಸುಗಮನದ ಒಂದೇ ಕಿವಿಯಲ್ಲಿ ಎಸೆಯುವ ನೀಲಚ್ಚವಿಯ ಕೋಮಲತರ ತುರಂಗ. ಒಟ್ಟಾರೆ ಕುದುರೆ ಅಲ್ಲ ಅದು. ಅದನ್ನು ಕಟ್ಟಿದ್ದೀರಲ್ಲ ನೀವು ಮಕ್ಕಳೇ.
ಹಾ, ಹೌದು.
ಆ ಕುದುರೆಯನ್ನು ಕಟ್ಟಿದ್ದು ನೀವು. ಏ ಮಕ್ಕಳೇ, ಮಕ್ಕಳೇ,
ತುಳ್ಗನೋದಯ ಎಲೆ ಮಾಡಿ ಕೈಯ ತಿನ್ನತ ಕೈಯ ತಗಿನದೆ ಕೈಯ ದಿನದೆ ತುಳ್ಗನೋದಯ ಎಲೆ ಮಾಡಿ ಮಾಡಿ ತುಳ್ಗನೋದಯ ಎಲೆ ಮಾಡಿ ನಿನ್ನ ಸಹಿತ ಮುರಿವೆನು ದೇವನಾದಿ.
ನಿನ್ನ ಸೊಯ್ಟ ಮುರಿವೆ, ನಿನ್ನ ಸೊಯ್ಟ ಮುರಿವೆ ದೇವಡೋಲೆ. ತಿನ್ನ ತೈತ ತಿನ್ನಲಿ. ತುಳ್ಡದೆ ಏದದೆ ಬಳಿಗಾರದಡಿಯಲಿ ಬಂಡದ ನೋಡದೆ ನೈತದೆ ಮಾಲ್ಮನೆ ಲಲಿತ ತೈ ತಿನ್ನದಿ.
ನಿಂದ ನಂಗೆ ನಿಂದ ನಂಗೆ ಬಂದೆ ಬಂದೆ ಬಂದೆ.
ಈಗ ಕುದುರೆಯನ್ನು ಕಟ್ಟಿದವರು ಯಾರು?
ನಾವೇ ಕಟ್ಟಿದ್ದು.
ಬ್ರಾಹ್ಮಣ ಮಕ್ಕಳಂತ ನೀವು.
ಹೌದು.
ನೀವು ಮಾಡಬೇಕಾದ ಕುದುರೆಯನ್ನು ಕಟ್ಟಬೇಕಾದ್ದಲ್ಲ. ನೀವು ಮಾಡಬೇಕಾದ ಏನು? ಸಮೀರೆಯನ್ನು ದರ್ಬೆಯನ್ನು ತಂದು ದೇವರ ಗುಡಿಯಲ್ಲಿ ಕೂತು ಬತ್ತಿಯನ್ನು ಹುಸಿದು ಘಂಟಾವನೆಯನ್ನು ಅಲ್ಲಾಡಿಸ್ತಾ ಪೂಜೆಯನ್ನು ಮಾಡಬೇಕಾದ್ರೆ ನೀವು ಕುದುರೆಯನ್ನು ಕಟ್ಟಿದ್ದೀರ ಮಕ್ಕಳೇ. ಅದು ಏನು ನಾನು ಹೇಳಿದಾಗ ಆಟದ ಕುದುರೆ ಅಂತ ಭಾವಿಸಿದ್ದೀರ?
ಮತ್ತೆ ಎಂಥದ್ದು ಅಂತಲಲ್ವಾ?
ಅದ್ಭುತವಾದಂತಹ ಕುದುರೆ ಅದು. ಶ್ರೀರಾಮನಿಂದ ಬಿಡಲ್ಪಟ್ಟಂತಹ ಕುದುರೆ. ಅದರ ಹಣೆಯಲ್ಲಿರುವುದನ್ನು ಓದಿದ್ದೀರಾ? ವೀರ ವಿಕರ್ಣ ಶೂರ ವಿಜಯ ಸದ್ಗುಣ ಸಾರ ಸಾರ ಸಾಂಬಕ ಧೀರ ಶರದಿ ಗಂಭೀರ ಮಣಿ ಮಕುಟ ತಟಕಟಿತ ವೈರಿಗಳೆಂಬ ಮದಗಜಗಳ ಗುಂಪಿಗೆ ಸಿಂಹ ಸದೃಶನಾಗಿಯೂ ಸುರ ನರ ಉರಗರಿಂದ ಮಾನ್ಯತೆ ಗಳಿಸಿರುವ ಶ್ರೀರಾಮನಿಂದ ಬಿಡಲ್ಪಟ್ಟಂತಹ ಕುದುರೆ ಗೊತ್ತುಂಟಾ? ಓ ಭಯಂಕರ ಭಯಂಕರ ಅಲ್ಲ, ಇನ್ನು ಅದ್ಭುತ ಉಂಟು.
ಭಯಂಕರ. ಅದ್ಭುತವ.
ಮತ್ತೆ ಹೋಗ್ತಾ ಹೋಗ್ತಾ ಬೀಭತ್ಸವಾಗ್ತದೆ.
ಅದಾಗುವ ಲಕ್ಷಣ ಉಂಟಿವತ್ತು.
ಮತ್ತು ಹೋದ್ರೆ ಕೊನೆಗೆ ರೋಮಾಂಚನವಾಗ್ತದೆ.
ಹೌದಾ?
ಅಷ್ಟು ಉಂಟು.
ಅದ್ಭುತ.
ಹೌದು.
ಯಾವ್ದಾದ್ರು ಒಂದು ಆಗ್ಲಿ ಮಾರ್ರೆ, ಯಾವ್ದಾದ್ರು ಒಂದು ಆಗ್ಲಿ ಸಾಕು.
ಓ, ಒಂದಾಯ್ತಲ್ಲ, ಇದು ಎರಡನೇ ಈಗ.
ಏನ?
ಮಕ್ಕಳೇ, ಆ ಕುದುರೆಯನ್ನು ಕಟ್ಟಬೇಕಾದವರು ನೀವಲ್ಲ. ಅದರ ಹಣೆಯಲ್ಲಿದ್ದ ಲೇಖನವನ್ನು ಸರಿ ನೀವು ಓದಲಿಲ್ಲ ಅಂತ ಕಾಣ್ತದೆ. ಬಲ್ಪುಳ್ಳ ಭಟರು ಕಟ್ಟಿ ಕಾದಾಡತಕ್ಕದ್ದು. ನಿಮ್ಮಲ್ಲಿ ಎಷ್ಟು ಬಲ್ಪ್ ಉಂಟು ಮಕ್ಕಳೇ?
ಅದೊಂದಿತ್ತು. ನನ್ನಲ್ಲುಂಟು ಕೆಲವೊಂದು.
ಓ, ಎಷ್ಟು ಬಲ್ಪ್ ಉಂಟು ನಿಮ್ಮಲ್ಲಿ?
ಎಂತದ್ದ? ಅದು ಕಟ್ಟುವ ವಿಚಾರ ಮಾಡಿದ್ದಾರೆ.
ಕೇವಲ ನಾನೊಬ್ಬನೇ ಬಂದದ್ದಲ್ಲ, ಆ ಕುದುರೆ ಹಿಂದೆ ಅಪಾರವಾದಂತಹ ಸೇನೆ ಬಂದಿತ್ತು. ಅದು ಗೊತ್ತುಂಟ ನಿಮಗೆ?
ಜನ.
ಸೇನೆ ಹೊರಟ ಪರಿಯನ್ನು ಕೇಳಿದ್ರೆ ಮಕ್ಕಳಾದಂತ ನೀವು ಎದೆ ಹೊಡೆದು ಸಾಯಬಹುದು.
ಹೌದಾ? ಎಂತ ಅಂತದೇನು?
ಪಟಘನಿಸ್ಸಾಳ ತಮ್ಮಟ ಬೇರಿಗಳ ಸಮುತ್ಕಟನಾದ ಉಗ್ರ ಗಜ ಗಜ ಗಟೆಯ ಗಂಟಾರವ ಚಟುಳ ವಾದಿಗಳ ಕುರಪುಟದ ರಭಸ ಹರಿಯುವ ಸುತಿಯ ರಥಚಕ್ರ ಧ್ವನಿ ಲಟಕಟಿಪ ಸಮರ ಲಂಪಟದ ಮೃದುಲ ಹೊಯಿ ಬಲುಭಟರ ಚಾಪಸ್ಮನಂ ಪಟುದರದ ಬೊಬ್ಬೆ ಯಾರ್ಮಡಿಗಳೊಂದಾಗಿ ಇಡೀ ಬ್ರಹ್ಮಾಂಡ ಘಟ ಬಿರಿಯುವ ತೆರದಿ ಶತ್ರುಗಳ ಸೇನೆಯನ್ನು ಗೆಲ್ಲಲು ಹೊರಟಿತ್ತು ನಮ್ಮ ಶತ್ರುಘ್ನ ಸೇನೆ.
ನೀ ಯಾರು ನೀನು? ಎಷ್ಟೆಲ್ಲ ಮಾತಾಡು, ನೀ ಯಾರು?
ನಾನು ರಾಮ ಸೇವಕ.
ಅಲ್ಲ.
ಅಯೋಧ್ಯೆ ಎನ್ನುವಂಥ ಪವಿತ್ರವಾದ.
ಮಣ್ಣಲ್ಲಿ ಹುಟ್ಟಿದವರು ನಾವು.
ಹೌದು, ಕುದುರೆಗೂ ನಿಂಗೆ ಏನು ಸಂಬಂಧ?
ಕುದುರೆಯ ಕಾವಲುಗಾರ ನಾನು.
ನೋಡ್ಕೊಳ್ಳುವ.
ಹಂಗಂದ್ರೆ ಪೂರ ಬೆಂಬಲ ಅದಕ್ಕೆ ನನಗುಂಟು.
ಇದು ಎಂತ ಕುದುರೆ ಇದು? ಕುದುರೆ ಎಂಥದ್ದು
ಅಶ್ವಮೇಧದ ತುರಗ.
ಇದು? ಎಷ್ಟು ಸಮಯದಲ್ಲಿ?
ಅಶ್ವಮೇಧ ಅನ್ನೋದು ಅದೇ.
ಅದೇ ಅದೇ ಅದೇ, ಇದು ಎಷ್ಟು ಸಮಯದಲ್ಲಿ ಮುಗಿಬೇಕಿದು?
ಓ,
ಇದು ಮುಗಿಯುವುದು ಎಷ್ಟು ಸಮಯದಲ್ಲಿ?
ಅದನ್ನು ಸಂಯೋಜಿಸಿದ ಹತ್ರ ಹೋಗಿ ಕೇಳು, ನನ್ನ ಹತ್ರ ಅಲ್ಲ.
ನಿಂಗೆ ಉಳ್ದದ್ದೆಲ್ಲ ಗೊತ್ತು ಮಾರೆ, ಗಟಪಟ ಚಟಪಟ ಅಂತ ಹೇಳಿ. ಅದು ಆ ಸಮಯದ ಇದು ಗೊತ್ತಿಲ್ವಾ?
ಸಮಯದ ಪ್ರಜ್ಞೆ ಈ ಹಿಂದೆ ಆದವರ ಹತ್ರ ಕೇಳಬೇಕು, ನನ್ನ ಹತ್ರ ಅಲ್ಲ.
ಹಾ, ಅಶ್ವಮೇಧ ನಾವು ಮತ್ತೆ ನೀ ಹೇಳಿದ್ದೆ ಅಂತಲ್ಲ, ಕುದುರೆ ಹಣೆಯನ್ನು ನೀನು ನೋಡಲಿಲ್ಲ, ಕೇಳ್ಕೊಂಡು ನೀ ಹೇಳಿದ್ರೆ ನೀ ಹೇಳದ್ದಕ್ಕೂ ಹಣೆಯಲ್ಲಿ ಇದ್ದದಕ್ಕೂ ಸಂಬಂಧ ಇಲ್ಲ.
ಹಾ, ಯಾಕೆ ಯಾಕೆ ಸಂಬಂಧ ಇಲ್ಲ?
ಸೋಮವಂಶದ ಅಲ್ಲೂ ನಾವು ಕುದುರೆ ಲೇಖನ ಓದ್ಕೊಂಡೇ ನಾವು ಪ್ರಾರಂಭ ಮಾಡಿದ್ದು.
ಕುದುರೆ ನೀನು ಓದಿದ್ಯಾ ನೀನು?
ಓದಿದ್ದು ನಾವೆಲ್ಲ ಓದೇ ಮಾಡಿದ್ದು.
ಸರಿ. ಹಾ ಹಾ
ಅದಲ್ಲ, ಅಲ್ಲಿನ ವಿಷಯ ಬೇರೆ. ಇನ್ನು ನೀ ಹೇಳ್ಕೊಳ್ಳೋ ವಿಷಯ ಉಂಟಲ್ಲ, ನನ್ನ ವಿರೋಧ ಇಲ್ಲ.
ಹಾ ಹಾ
ಒಂದು ಒಂದು ಹೋದಲ್ಲೆಲ್ಲ ಕಟ್ಟದಲ್ಲೆಲ್ಲ ಕುದುರೆ ಹೊತ್ತದ್ದು ಹೀಗೆ, ಇದು ನೀ ಹೇಳಲಿಕ್ಕೆ ಹೋದರೆ ಆ ವರ್ಷದಲ್ಲಿ ಒಂದು 6 ತಿಂಗಳ ನಿಂಗೆ ಬೇಕಾ ಅಂತ.
ಹಾ. ಪುಣ್ಯಾತ್ಮ, 6 ತಿಂಗಳೆಲ್ಲ 1 ವರ್ಷ ಬೇಕಾದ್ರೂ ನಾನು ಮಾಡೇನು.
ಹಾ ಹಾ,
ಯಾಕಂದ್ರೆ ಹೋದ ವಿಚಾರ ನನಗೊತ್ತು, ಸೇನೆ ಬಂದ ವಿಚಾರ ಏನಂತೇಳಿ ನನಗೊತ್ತು, ನಿಮ್ಗೆ ಗೊತ್ತಿಲ್ಲ.
ನಂಗ ಗೊತ್ತುಂಟು ಅಶ್ವಮೇಧ.
ಒಂದೊಂದು ರಾಜ್ಯಕ್ಕೆ ಹೋದಾಗಲೂ ಒಂದೊಂದು ಪ್ರಶಸ್ತಿಯನ್ನು ನಾವು ಪಡ್ಕೊಂಡು ಬಂದಿದ್ದೇವೆ.
ಹೌದಾ ನಿಮ್ಗೆ?
ಹಾ, ಮತ್ತೆ ಷಷ್ಠಿ ಪ್ರಶಸ್ತಿ ಸಮಸ್ತ ಭಾವನಾಧೀಶ್ವರ, ರಾಜಾದಿ ರಾಜ ರಾಜ ಪರಮೇಶ್ವರ, ಕ್ಷುದ್ರ ಶತ್ರು ಗ್ರಹೋಚ್ಚಾಟನ ಮಹಾಮಾಂತ್ರಿಕ, ವೈರಿ ಫಣೀಂದ್ರ ವೈನತೇಯ, ವಿಕಟ ರಿಪು ಗಜ ಘಟಾಪಟುತರ ಪಂಚಾಸ್ಯ, ಸಾಮಂತ ಮೃಗ ಸಮೂಹ ಶಾರ್ದೂಲ, ಅಂಗರಾಜ ಅಂಧಕಾರ ಕಾಂಬೋಜ ಮಿತ್ರ, ವಂಗರಾಜ ವಾರ್ಧಿ ಒಡಬಾಣಲ, ಕಳಿಂಗರಾಜ ಕದಲಿ ಕಾನನ ಕರಿಕಳಭ, ಮಾಳವರಾಜ ಮಲಯಾನಿಲ ಮಹೋರಗ, ಮಗಧ ರಾಜ ಮದನ ಮಹೇಶ್ವರ, ಕಾಶ್ಮೀರ ರಾಜ ಕಮಲ ಕಲಾಧರ, ದ್ರಾವಿಡ ರಾಜ ಧರಣಿ ಧರದೇವ ವಲ್ಲಭ, ಪಾಂಡ್ಯರಾಜ ಪಯೋಧರ ಪರಶ ಬಹುಮಾನ, ಲಾಟರಾಜ ಲಲಿತ ಲತಾಮಿತ್ರ, ಕೋಟರಾಜ ಕೋಟೀಶ್ವರ ಹರಿಪಂಡಿತ, ಕಾಂಬೋಜ ರಾಜ ಭೋಜ ಭವ್ಯ ಕಾವೇರ, ಚಕ್ರವರ್ತಿ ಗಂಗಾರ ಸಮೀರಣ, ನಿನ್ನ ಕುಟುಂಬ ಒಳ್ಳೆಯದಾಗಲಿ.
ಹಾ, ನಾನು ಇವತ್ತು ಮುಗುದಿಲ್ಲ ಅಂತ ಅವ ಹಾಕ್ತಾನೆ.
ಮುಗಿದಲ್ಲ ಅಲ್ಲ, ನಿನಗೆ ಏನು ಉತ್ತರ ಕೊಡ್ತೀನಿ ಅಂತೇಳಿ.
ನಿನ್ನ ಯೋಗ್ಯತೆ ಅಲ್ಲ, ನನ್ಗುಂಟಲ್ಲ, ನೀನು ಆ ಹೇಳುವ ಶೈಲಿ ನೋಡಿದ್ರೆ ನೀನು ಎಷ್ಟೋ ಬಂದ
ಹಾ, ಅದೇ ನಿಂದು ಹರಕೆ ಬಾಕಿ ಉಂಟಂತ ಹೇಳುದು ನಾನು ಅದನ್ನೇ.
ಏನೋ ಒಂದು ಇದು ಅಂತ ಹಾ
ಅಷ್ಟೇ ಅಲ್ಲ, ರಾಮನನ್ನು ಮಹಾನ್ ಮಹಾನ್ ಮುನಿಗಳು ಏನಂತೇಳಿ ಕೊಂಡಾಡಿದ್ರು ಗೊತ್ತುಂಟಾ? ರಾಮನನ್ನು ಮಹಾನ್ ಮಹಾನ್ ಮುನಿಗಳು ಏನು ಕೊಂಡಾಡಿದರು ಗೊತ್ತುಂಟಾ?
ನನಗೆ ಬೇಕಾದ್ರೆ ನಿನಗೆ ಬೇಕಾದ್ರೆ
ನಾನು ಹೇಳ್ತೇನೆ ಕೇಳು, ಯಾಕಂದ್ರೆ ನಿನಗೆ ಗೊತ್ತಿರಬೇಕು, ಕುದುರೆಯನ್ನು ಕಟ್ಟಿದ ನಿನಗೆ ಗೊತ್ತಿರಬೇಕು.
ನೀನು
ರಾಮನ ಬಗ್ಗೆ ಕೇಳಿ ಅವನ ಬಲ ಏನು ಎಂಬ ಕಾರಣ ಕಟ್ಟಿದ್ದೇವೆ.
ಹಾ, ಆದ್ರೆ ಬಲ ಏನು ಅಂತೇಳಿ ನೀವು ಹೇಳೋದಲ್ಲ, ನಾನು ಹೇಳಬೇಕು.
ಆದ್ರೆ ಬಿಡಿಸ್ಕೊಂಡು
ಇಷ್ಟು ಉಂಟು ಅಂತೇಳಿ. ರಾಮನ ನಾನು ಹೇಳಿದ್ದನ್ನು ಕೇಳು.
ಬೇಕಾದ್ರೆ ನೀ ಹೇಳ್ಕೊ.
ರಾಮನನ್ನು ಕೊಂಡಾಡಿದರೆ ಏನು ಅಂತ ಹೇಳಿದ್ರೆ, ಮಹಾವೀರ ಮಹಾಧೀರ ಗೌರೇಯ ದೇವಾಸುರ ಸಮರ ಸಮಯ ಸಮುದಿತ ನಿಖಿಲ ನಿರ್ಜರ ನಿರ್ಧಾರಿತ ನಿರವಧಿತ ಮಹಾತ್ಮ್ಯ ದಶವದನ ದಮಿತ ದೈವದ ಪರಿಷತ್ ಅಭ್ಯರ್ಥಿತ ದಾಶರಥಿ ಭಾವ ದಿನಕರ ಕುಲ ಕಮಲ ದಿವಾಕರ ದಿವಿಷ ಅಧಿಪತಿ ರಣಸಹ ಚರಣ ಚತುರ ದಶರಥ ಚರ್ಮರಣ ವಿಮೋಚನ ಕೋಸಲಾಸುತ ಕುಮಾರ ಭಾವ ತಂತುವಿತ ಕಾರಣಾಕಾರ ಕೌಮಾರ ಕೇಳಿ ಗೋಪಾಯಿತ ಕೌಶಿಕಾತ್ಮರ ರಣತ್ವರ ದುರಿಯ ಭವ್ಯ ದಿವ್ಯಾಸ್ತ್ರ ಬೃಂದ ವಂದಿತ ಪ್ರಣತಕರ ವಿಮತ ವಿಮತನ ದುರ್ಲಲಿತ ದೋರ್ಲಲಿತ ತನುಧರ ವಿಶಿತ ವಿತಾರಣ ವಿಘಟಿತ ವಿಶರಾರು ಶರಾರು ತಾಟಕ ತಾಟಕೇಯ ಜಡಕಿರಣ ಸಕಲ ತರಜಟಿಲ ನಟಪತಿ ಮುಕುಟ ನಟ ನಟನ ಪಟು ವಿಬುಧರ್ ಚರಿತ ಅತಿಬಹುಲ ಮಧುರವನ ಲಲಿತಪದ ಮಣಿನರದ ಉಪಬೃಂಹಿತ ನಿಜವರದಿನ ಜಹುರಪರ ತನುರದಿನ ಪರಮ ಮುನಿವರ ಯುವತಿನುತ ಕುಶಿಕ ಸುತಘಟಿತ ವಿವಿಧ ನವ ವಿವಿಧ ಕಥಾ ಮೈಥಿಲ ನಗರ ಸುಲೋಚನ ಲೋಚನ ಚಕೋರ ಚಂದ್ರ ಖಂಡ ಪರಶು ಕೋದಂಡ ಪ್ರಚಂಡ ಖಂಡನ ಚೌಟ ಭುಜದಂಡ ಚಂಡಕರ ಕಿರಣ ಮಂಡಲ ವನವಿತ ಪುಂಡರೀಕ ವನರತಿ ಲುಂಟಾಕ ಲೋಚನ ಮೋಚಕ ಜನಕ ಪ್ರಿಯ ಶಂಕ ಟಂಕ ಪರಿವೃತ ನಿಖಲ ನರಪತಿ ವರ್ಣ ಜನಕ ದುರಿತ ಕುಟಕದ ವಿಕರ್ಣಿ ಸಂಸ್ಕೃತ ಕರತಲ ಶತಕೋಟಿ ಶತಗುಣ ಕಠಿಣ ಪರಶುಧರ ಮುನಿವರ ಕರತರ ದುರವರ ಅವನಿಗ ಧನುರಾಕರ್ಷಣ ಪ್ರಕಾಶನ ಪಾರಮೇಶ್ವರ. ಅದು ಹಾಗೆ ಮಗ.
ಅಶ್ವಮೇಧ ಶುರು ಮಾಡಿದ್ದು ಯಾಕೆ ನೀವು? ಯಾಕೆ ಶುರು ಮಾಡಿದ್ದು?
ಹೇಳು.
ಬ್ರಹ್ಮತ್ಯ ದೋಷ ಬರ್ತದೆ ಅಂತ.
ಹೇಳು.
ಕಟ್ಟಿ ತೆಗೆದು ತಿರ್ಗಿಸ್ತೀಯಲ್ಲ, ಮತ್ತೆ ಇಲ್ಲಿ ತಾಗಿದ್ರೆ ನಾವು ಸತ್ತಿದ್ರೆ ಮತ್ತೆ ನೀವು ಮತ್ತೊಂದು ಅಶ್ವಮೇಧ ಮಾಡ್ತೀರ.
ನಾನು ಅದು ನಾನು ತಿರುಗಿಸಿದ್ದು ಮಾತ್ರ, ತಿರುಗಿಸಿದ್ದು ಮಾತ್ರ, ಕಡಿಲಿಕ್ಕಲ್ಲ.
ಅಲ್ಲ ಮರ, ನೀ ತಿರುಗಿಸ್ತೆ ಇದೆಲ್ಲ ಹಾಕ. ಜಾಗ್ರತೆ ಮಾಡ, ಜಾಗ್ರತೆ ಮಾಡ.
ಎಲ್ಲಿ ಜಾಗ್ರತೆ ಮಾಡೋದು? ತೆಗೆಯುವುದು ನಾನೇ, ಹಾಕುವುದು ನಾನೇ, ನಿಮಗೆ ಸಮಸ್ಯೆ ಇಲ್ಲ ಅದು.
ಹೌದಾ? ಹಾಕಿ ತಲೆ ಹಚ್ಕೋಬೇಕಂತ ಮತ್ತೆ.
ಅವನಿಗೆ ಹೊಂದಿದ್ದಾನೆ.